ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನ ಗಣನೆ ಪ್ರಾರಂಭವಾಗಿದೆ. ರಾಮ ಮಂದಿರ ಹೋರಾಟಗಾರರಲ್ಲಿ ಸಂಭ್ರಮ ಹೆಚ್ಚಾಗಿದೆ. ಬಾಗಲಕೋಟೆಯ ಮಂದಿರ ಹೋರಾಟಗಾರರಲ್ಲಿ ಮನೆ ಮಾಡಿದೆ ಸಂತಸ. ನೋಡಿ, ಇವತ್ತು ಶತಮಾನಗಳ ಕನಸು ಈಡೇರ್ತಾ ಇದೆ ಅಂತ ಅಂದ್ರೆ ಅದಕ್ಕೆ ನಮ್ಮ ಎಷ್ಟೋ ಹಿರಿಯರು ಆ ಹೋರಾಟಗಳಲ್ಲಿ ಭಾಗಿಯಾಗಿದ್ದೇ ಕಾರಣ. ಮತ್ತು ಜೈಲುವಾಸ ಅನುಭವಿಸಿದ್ರು, ಕಷ್ಟ ಅನುಭವಿಸಿದ್ರು, ನೋವು ಅನುಭವಿಸಿದ್ರು, ಆದರೆ ರಾಮನ ಜಪ ಮಾತ್ರ ಬಿಟ್ಟಿರಲಿಲ್ಲ. ಈ ಹೋರಾಟದ ಕಹಿ ಘಟನೆಗಳನ್ನ ಮೆಲುಕು ಹಾಕ್ತಾ ಇದ್ದಾರೆ ಹೋರಾಟಗಾರರು. ಬಾಗಲಕೋಟೆ ಮಾಜಿ ಎಂ ಎಲ್ ಸಿ ನಾರಾಯಣ್ ಸಾಬಾಂಡಾಗೆ ಮಾತು ಅವರು ಆಡಿರುವಂಥದ್ದು. ಮಂದಿರ ಹೋರಾಟದಲ್ಲಿ ಜೈಲು ಪಾಲಾದಂಥ ದಿನಗಳನ್ನ ನೆನೆದಿದ್ದಾರೆ ರಾಮ ಭಕ್ತ. ಒಂದಿಲ್ಲೊಂದು ದಿನ ಅಯೋಧ್ಯೆಯಲ್ಲಿ ರಾಮನ ದರ್ಶನದ ಶಪಥವನ್ನ ಮಾಡಿದಂಥ ಭಕ್ತ ಇವರು. ಈಗ ಸಂತ.
ಸಾಕಷ್ಟು ರೀತಿ ಹೋರಾಟದ ಜೊತೆಗೆ ತಾವು ಕೂಡ ಬಂಧಿತರಾಗಿ ಕೂಡ ಮತ್ತೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡಿ ಈಗಾಗಲೇ ಬಾಗಲಕೋಟೆ ಜಿಲ್ಲೆಯ ಕೂಡ ಎಂ ಎಲ್ ಸಿ ಆಗಿ ಕೂಡ ಕಾರ್ಯವನ್ನ ಹಿಂದೆ ಮಾಡಿರುವಂತವ್ರು ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸರ್ ನಮಸ್ತೆ. ಸರ್, ಈಗಾಗಲೇ ರಾಮ ಮಂದಿರ ಉದ್ಘಾಟನೆ, ನೀವು ಮೊದಲು ಹೋರಾಟಗಳನ್ನ ಮಾಡಿ ಬಂಧಿತ ಕೂಡ ಆಗಿದ್ದು, ಆ ಹೋರಾಟದ ರೂಪುರೇಷೆ ಆಗಿತ್ತು ಮತ್ತೆ ಈಗ ನೀವು ಆ ಆ ಸಂತಸವನ್ನ ಯಾವ ರೀತಿಯಾಗಿ ವ್ಯಕ್ತವನ್ನ ಮಾಡ್ತೀರಿ?
ಇಪ್ಪತ್ತೆರಡನೆಯ ತಾರೀಕು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಇದು ದೇಶದ ತುಂಬ ಸಂಭ್ರಮದ ವಾತಾವರಣ ನಿರ್ಮಾಣ ಆಗಿದೆ. ಇದು ಹೊಸ ಹುರುಪು, ಹೊಸ ಹುಮ್ಮಸ್ಸದಿಂದ ದೇಶದ ಜನತೆ ಕಾಯ್ತಾ ಇದ್ದಾರೆ. ಇದಕ್ಕಾಗಿ ನನ್ನ ಸೌಭಾಗ್ಯ, ಆ ರಾಮ ಮಂದಿರದ ಹೋರಾಟದಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ. ಆ ಹೋರಾಟಕ್ಕೆ ಹೋದಂಥ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಸಾತ್ನಾದಲ್ಲಿ ನನ್ನ ಬಂಧನ ಆಗಿತ್ತು, ಮತ್ತು ಚಿತ್ರಕೂಟದಲ್ಲಿ ಬಂಧನ ಆಗಿತ್ತು, ಅಯೋಧ್ಯೆಯಲ್ಲಿಯೂ ಕೂಡ ಬಂಧನ ಆಗಿತ್ತು, ಕಾಶಿಯ ವಾರಣಾಸಿ ಸ್ಟೇಷನ್ ಮೇಲೆ ಕೂಡ ನಮಗೆ ಲಾಠಿ ಚಾರ್ಜ್ ಆಗಿತ್ತು. ಅಂತ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಇವತ್ತು ರಾಮ ಮಂದಿರ ಆಗ್ತಕ್ಕಂಥದ್ದು ನಮಗೆ ಬಹಳ ಖುಷಿ ಕೊಟ್ಟಿದೆ. ಹದಿನೂರು ವರ್ಷದ ಹೋರಾಟ ಮುಖಾಂತರ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ನೀವು ಕೂಡ ಸಂಭ್ರಮ ಮಾಡ್ರಿ. ಆ ಭಗವಂತ ನಿಮಗೆ ಒಳ್ಳೆಯ ಬುದ್ಧಿ ಕೊಡ್ಲಿ. ನೀವು ಕೂಡ ಅಯೋಧ್ಯೆಯ ರಾಮ ದರ್ಶನವನ್ನು ತೆಗೆದುಕೊಳ್ಳಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಎಂ ಎಲ್ ಸಿ ಅವರು.